ಏನಮ್ಮ, ಯಾಕಲೆ ನಿನ್ನ ತಂಗಿಯನ್ನು ಆ ರೀತಿ ಆಡಾಡ್ತಾ ಇದ್ದೀಯಾ?
ಏಯ್, ಯಾವನಲೇ ನೀನು?
ಏ ಯಾವತ್ತು ಹೇಳಬೇಡ ನೀ ಯಾವಲೇ? ನಾವು ಸಾವುಕಾರ ಯಾವ ಅನ್ನಕತ್ತಿಲ್ಲ, ನಿಂದ ಏನೇನು ಉಸಾಬರಿ ಹೇಳದನ್ನ. ಏನು ಕುಡಕ್ ಬರ್ಯ ಬರೇ ಕುಡಕರ ಗಂಟು ಬೀಳತ್ತ ಒಂದನೇ ಚಾಯ್ಸ್ ಕುಡುದ
ನಮಸ್ಕಾರ ಶ್ರೀಮಂತರಿಗೆ.
ಇರ್ಲಿ, ಈ ಬೀದಿಯಲ್ಲಿ ನಿನ್ನ ತಂಗಿಯನ್ನು ಕರೆದುಕೊಂಡು ಬರ್ತಾ ಇದೆಯಲ್ಲ, ಯಾವ ಕಾರಣಕ್ಕಾಗಿ ಅಂತ ಕೇಳಿ.
ನೋಡಿ ಶ್ರೀಮಂತರೇ, ಒಟ್ಟಿನ ವಿಷಯ ಹೇಳ್ಬೇಕಂದ್ರೆ ನನಗೆ ಕುಡಿಲಿಕ್ಕೆ ಹಣ ಬೇಕಾಗಿದೆ, ಅದಕ್ಕೋಸ್ಕರ.
ಕುಡಿಯಾಕ ಹಣ
ನೋಡು ರಾಮ, ಅಡವಿಯಲ್ಲಿ ಏನ್ ಜಾಗ ಇಲ್ಲ, ಊರಲ್ಲಿ ಒಂದು ಮನೆ ಕೂಡ ಇಲ್ಲ. ಯಾವ ಆಧಾರ ಮೇಲೆ ನಿನಗೆ ನಾನು ಹಣವನ್ನು ಕೊಡಬೇಕು?
ಸಾವುಕಾರ್ರಿ, ನೀವೇಕೆ ಚಿಂತೆ ಮಾಡ್ತೀರಾ?
ಮತ್ತೇನ್ ಮಾಡುದ?
ಅಡವೆಯಲ್ಲಿ ಭೂಮಿ ಇಲ್ಲದರೂ ಹೋಯ್ತು, ಭೂಮಿಗಿಂತ ಮಿಗಿಲಾಗಿ ನನ್ನ ಯೌವನ ತುಂಬಿ ನನ್ನ ತಂಗಿದ್ದೇವಲ್ಲ.
ಏನ್ ಹೇಳ್ತಾ ಇದೀಯ?
ಹೌದು, ಈ ರಾಮ ಹೇಳುವುದನ್ನೇ ಮಾಡುವುದನ್ನೇ.
ಕರೆ ಕರೆನೇ ಹೇಳಕತ್ತೀವ, ಸುಳ್ಳು ಹೇಳಕತ್ತೀವ? ನಿಜದ ಸುಳ್ಳು ಬೇರೆ ಹೇಳ್ತೀರಿ ನೀವು, ಮತ್ತೆ ಅದಕ್ಕೆ ಹೇಳಕತ್ತೀನಿ.
ಲೇ ಶೆಟ್ಟಿ,
ಅಂದರೆ ಈ ನಿನ್ನ ತಂಗಿ ಗೌರಿಯನ್ನು ಇಟ್ಟುಕೊಂಡು ನಾನು ನಿನಗೆ ಹಣ ಕೊಡಬೇಕಾ?
ಹೌದು ಶ್ರೀಮಂತ್ರೆ, ಕರೆಕ್ಟ್. ಕುಡಿಲಿಕ್ಕೆ ಹಣ ಕೊಟ್ಟರೆ ನನ್ನ ತಂಗಿ ನಿನ್ನವಳಾಗ್ಬೋದು. ಒಂದು ವೇಳೆ ಕೊಟ್ಟ ಮಾತಿಗೆ ತಪ್ಪಿ ನಡೆದಿದ್ದೆ ಆದರೆ
ಮೆಚ್ಚ ನಾ ಪರಮಾತ್ಮನೇ.
ಈ ರಾಮ ರಾಮನಾಗಿರಲ್ಲ, ನಿಮ್ಮ ಪಾಲಿಗೆ ರಾವಣಾಗ್ತಾನೆ.
ಸರಿ ಸರಿ ಸರಿ, ಸಮಾಧಾನ ತಂದ್ಕೋ. ಅಂದಾಗೆ ನಿನಗೆ ಹಣ ಎಷ್ಟು ಬೇಕು?
ನೋಡಿ ಶ್ರೀಮಂತ್ರೆ, ಕುಡಿಯಲಿಕ್ಕೆ ಹಣ ಬೇಕಾದ್ರೆ ಕೇವಲ ಹತ್ತು ಸಾವಿರ ಹಣ.
ಏನು,
ಹತ್ತು ಸಾವಿರ ಹಣ ಕೊಟ್ಟರೆ ನನ್ನ ತಂಗಿ ನಿಮ್ಮ ಒಳಗಬಹುದು.
ಕೇವಲ ಹತ್ತು ಸಾವಿರ ರೂಪಾಯಿ ಹಣಕ್ಕೆ ಹಾಳಾದ ನಿನ್ನ ಕುಡಿತ ಚಟಕ್ಕಾಗಿ ನಿನ್ನ ತಂಗಿಯನ್ನು ಮಾರಲು ನಿಂತಿದ್ಯಾ, ಅದು ಈ ಬೀದಿಯಲ್ಲಿ.
ಹೌದು
ವಿಚಾರ ಮಾಡು ಈಗ.
ಶೆಟ್ರೆ, ಹತ್ತು ಸಾವಿರ ರೂಪಾಯಿ ಕೊಟ್ಟು ಬಿಡಿ ಅವನಿಗೆ.
ಹೋರ ನಾವ್ ಎಂದ ಅದಕ್ಕೆ ಗಂಟು ಬಿದ್ದ ಮಕ್ಕಳ ಇನ್ನೂ ಒಂದ್ ಸಾವಿರ ಹೆಚ್ಚಿಗೆ ಕೊಡು ಮಗನ, ನನಗರ್ಧ ನಿನಗರ್ಧ.
ಲೇ ಶೆಟ್ಟಿ,
ಮಾಡಂಗಿಲ್ಲ ರೊಕ್ಕ.
ಮಗನೇ ಹೆಚ್ಚಿಗೆ ಹಣ ಬೇಕಾಗಿಲ್ಲ, ಹತ್ತು ಸಾವಿರ ಮಾತ್ರ.
ನಾ ಪಾಲ ಕೊಡ್ತಾನಂತೆ ಮೈಯನ್ ಮಗ. ನನಗೆ ಅದು ಬೇಕಾಗೈತೆ ಯಪ್ಪ, ನಂದ ಹಣ್ಣು ಗುಡ್ಡಾಗೈತಿ.
ಸಾವುಕಾರ್ರಿ,
ಹೇಳು ರಾಮ.
ಹತ್ತು ಸಾವಿರ ಹಣ ಕರೆಕ್ಟ್ ಆಗಿದೆ. ಅಂದ ಮೇಲೆ ಇವತ್ತಿನ ಹಿಡಿದು ನನ್ನ ತಂಗಿ ನಿಮ್ಮ ಸ್ವತ್ತು.
ಸರಿ
ರೊಕ್ಕ ಕೊಟ್ಟನೆ ಎಳ್ಕೊಂಡ್ ಬಾ, ಇಲ್ಲಾಂದ್ರೆ ನಿನಗ ಶುರು ಮಾಡೋ ಮಗನ.
ಹಾ ಶ್ರೀಮಂತರೇ, ನನ್ನ ತಂಗಿ ನಿಮ್ಮ ಸ್ವತ್ತಾಗಿದ್ದಾಳೆ. ನಾನಿನ್ ಹೋಗಿ ಬರ್ತೀನಿ.
ಸರಿ ಶೆಟ್ಟಿ, ಅವನು ಕರೆದುಕೊಂಡು ಹೋಗು ನೀನು.
ನೋಡ್ಲಿಲ್ಲ ಮಗ, ನೀವು ಒಬ್ಬ ನೋಡ್ಲಿ.
ಭಯ ಪಡಬೇಡ ಗೌರಿ, ಇಂದಿನಿಂದ ನಿನ್ನ ಪಾಲಿಗೆ ನಾನಿದ್ದೀನಿ. ಹತ್ತು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ನಿನ್ನನ್ನು ನಾನು ಖರೀದಿ ಮಾಡಿದ್ದೀನಿ ಅಂತ ಅದೇ ಯೋಚನೆಯಲ್ಲಿ ನಿಂತ್ಕೋಬೇಡ. ಇನ್ನು ಬೇಕಾದ್ರೆ ಕೇಳು, ಬಂಗಾರ, ಭೂಮಿ, ಬೆಳ್ಳಿ ನಾನು ಚಿಟಿಕಿ ಹೊಡೆದ್ರೊಳಗಾಗಿ ಬಂದು ಬೀಳುತ್ತೆ. ನನ್ನ ಇಡೀ ಸಂಪತ್ತೆಲ್ಲ ನಿನಗೋಸ್ಕರ. ನೋಡು ಗೌರಿ, ಬಹುದಿನಗಳಿಂದ ನಾನು ಕಾಮದ ಕಣ್ಣನ್ನು ನಿನ್ನ ಮೇಲೆ ಇಟ್ಟಿದ್ದು ನಿಜ. ಆದ್ರೆ ಆ ಸಂದರ್ಭ ಇವತ್ತು ಕೂಡಿ ಬಂತು. ಯಾಕಂದ್ರೆ ಈ ಸುಪುತ್ರಪ್ಪ ಸಾಹುಕಾರ ಆಸೆ ಪಟ್ಟ ಹೆಣ್ಣನ್ನು ಯಾವತ್ತೂ ಅನುಭವಿಸಿ ಬಿಟ್ಟು ಹೋದವನಲ್ಲ. ಅದಕ್ಕಾಗಿ ಇವತ್ತು ನಿನ್ನ ಮೇಲೆ ಬಹುದಿನಗಳಿಂದ ಕಾಮದ ಆಸೆ ಇಟ್ಕೊಂಡೇ ಕೂತಿದ್ದೆ. ಅದು ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಈ ಸಾಹುಕಾರನಿಗೆ ದಕ್ಕುತ್ತೆ ಅಂತ ಕಣ ಮನುಷ್ಯನಲ್ಲಿ ಕೂಡ ನಾನು ಊಹೆ ಮಾಡಿಕೊಂಡಿರಲಿಲ್ಲ.
ಬೇಡಿ ಶ್ರೀಮಂತ್ರಿ, ನಮ್ಮಣ್ಣ ತಿಳಿಯದೆ ಏನು ತಪ್ಪು ಮಾಡಿಬಿಟ್ಟಿದ್ದಾನೆ. ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಟು ಬಿಡಿ.
ಸಾಧ್ಯವಿಲ್ಲ ಗೌರಿ, ಸಾಧ್ಯವಿಲ್ಲ. ಈ ಶ್ರೀಪುತ್ರಪ್ಪ ಸಾಹುಕಾರ ಒಮ್ಮೆ ಖರೀದಿ ಮಾಡಿದ ವಸ್ತುವನ್ನು ಅಷ್ಟು ಸರಳವಾಗಿ ಎಂದೆಂದಿಗೂ ಬಿಡುವನಲ್ಲ. ಹಾ, ಬಿಡ್ತೀನಿ. ನನ್ನ ಆಸೆಯನ್ನು ತೀರಿಸಿಕೊಂಡ ಮೇಲೆ ಬೇಕಾದ್ರೆ ನೀನು ಹೊರಟು ಹೋಗ್ಬೋದು.
ಶ್ರೀಮಂತ್ರಿ, ದಯವಿಟ್ಟು ಹಾಗನ್ನಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ, ನಿಮ್ಮ ಕಾಲಿಗಾದ್ರೂ ಬೀಳ್ತಾರೆ. ನೋಡಿ, ನಮ್ಮ ಅಣ್ಣ ನಿಮ್ಮ ಹತ್ರ ಹಣ ಇಸ್ಕೊಂಡಿದ್ದಾನಲ್ಲ, ಅದನ್ನ ಹೇಗಾರು ಮಾಡಿ ನಾನು ತಂದು ಕೊಡ್ತೀನಿ.
ಕೈಗೆ ಸಿಕ್ಕ ವಸ್ತು ಒಮ್ಮೆ ತಪ್ಪಿಸಿಕೊಂಡು ಹೋದರೆ ಮತ್ತೊಂದು ನನ್ನ ಜೀವನದಲ್ಲಿ ಮರಳಿ ಬರಲಾರದು ಗೌರಿ, ಬರಲಾರದು. ನೋಡು, ನೀನಾಗಿ ನೀನೇ ಮನಸ್ಸಲ್ಲಿಸಿಕೊಂಡು ಈ ನನ್ನ ಭಾವಬಂಧನದಲ್ಲಿ ಬಂದಿಯಾಗಿ ನೀ ಚಿನ್ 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 ಚಾಗಿ ನನಗೆ ಸುಖ ಕೊಟ್ಟರೆ ಸ್ವರ್ಗದ ಸುಖ ನಾನು ನಿನಗೆ ತೋರಿಸ್ತೀನಿ.
ಲೇ ಶ್ರೀಮಂತ, ಅಣ್ಣ ತೆಂದು ಅಂಗನ ಹಚ್ಚಿ ಬೇಡಿಕೊಂಡರು ಕಣ್ಣು ಬರ್ತಾ ಇಲ್ಲ ಕಾಮದ ಕಟುಕ. ಪಾಪಿ, ಹೆಣ್ಣಿನ ಬಗ್ಗೆ ಎಷ್ಟೊಂದು ಕೀಳ ಭಾವನೆ ಹೊಂದಿರುವೆಲ್ಲ, ನಿನಗೆ ಯಾಕೆ ತಂಗಿಯರು ಯಾರು?
ಮಚ್ಚು ಬಾಯಿ ಚಾರಿಣಿಯ ಹೆಣ್ಣೆ, ನನ್ನ ಬಗ್ಗೆ ನನ್ನ ಎದೆಗೆ ಪಟ್ಟಿಟ್ಟು ಹೀಯಾಳಿಸಿದ್ದೇ ಆದರೆ ನಿಂತುಗಳೇ ಸ್ಮಶಾನವಾಗಿ ಹೋಗುತ್ತೆ. ನನ್ನ ಪಾಲಿಗೆ ಅನ್ನೋದನ್ನು ಮರೆಯಬೇಡ.
ಪಾಪಿ, ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿ?
ಕೇವಲ ಭೋಗದ ವಸ್ತು ನಮ್ಮಂತ ಶ್ರೀಮಂತರ ಪಾಲಿಗೆ ನಿಮ್ಮಂತ ಬಡ ಕುಟುಂಬದಲ್ಲಿ ಹುಟ್ಟುವ ಹೆಣ್ಣು.
ಅದು ನಿನ್ನ ಭ್ರಮೆ. ಹೆಣ್ಣಂದ್ರೆ ಮಾರ್ಕೆಟ್ನಲ್ಲಿರುವ ಬಣ್ಣದ ಗೊಂಬೆ ಅಂತ ತಿಳ್ಕೊಂಡ್ಯಾ, ಇಲ್ಲ ಕಾಸುಗಾಗಿ ಮೈ ಮಾರಿಕೊಳ್ಳೋ ಸೂಳೆ ಅಂತ ತಿಳ್ಕೊಂಡ್ಯಾ? ಲೇ ಶ್ರೀಮಂತ, ಹೆಣ್ಣು ಒಲಿದರೆ ನಾರಿ, ಕುಣಿದರೆ ಹೆಮ್ಮಾರಿ.
ನೋಡು ಗೌರಿ, ನೀನು ಎಷ್ಟೇ ಅಂಗಲ ಹಚ್ಚಿಕೊಂಡು ಕೈ ಮುಗಿದು ನನ್ನ ಹತ್ತಿರ ಬೇಡಿಕೊಂಡರೆ ಬಿಡುವುದಿಲ್ಲ.
ನೋಡು, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಹೊಟ್ಟೆ ಆಕಾರ ಹೊರಗೆ ತೆಗಿತಾರೆ. ಲೇ, ಏನಾದ್ರೂ ನಿನ್ನ ಮೇಲೆ ಬಲಾತ್ಕಾರ ಮಾಡಿದ ಆದ್ರೆ ಈ ಸಮಾಜದ ಜನ ನಿನ್ನನ್ನು ಎದ್ದು ಬಂದು ಎದೆಗೆ ಒದುತ್ತಾರೆ.
ಎಲ್ಲಿದ್ದಾರೆ ಈ ಸಮಾಜದಲ್ಲಿ ಗರತಿಯರು? ಗಂಡನಿರುವಾಗ ಮಂಡನನ್ನು ಬರಮಾಡಿಕೊಂಡು ಅದೇ ಗಂಡನನ್ನು ಮಂಡಿಗೆ ತೊಡಿಸಿ ಈ ರಾತ್ರಿ ಸುಖ ಕೊಡುವ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ. ಅಣ್ಣ ತಮ್ಮರಿ ತಾಯಿ ತಂದಿರಿಗೆ ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಹೇಳಿ ಅದೇ ಹೆಣ್ಣು ಹೊಟ್ಟೆ ತುಂಬ ಪಾಪದ ಪಿಂಡವನ್ನು ಹೊತ್ತುಕೊಂಡು ಬರುವ ಗರತಿಯರಿಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ. ಬೇಕಾ ಗರತಿಯರ ಇತಿಹಾಸ ಸಾಕ ಬಾರಲೇ.